ಇನ್ನು ಕನ್ಯಾ ರಾಶಿಗೆ ಹೋಗೋಣ. ಕನ್ಯಾ ರಾಶಿಯವರಿಗೆ ವಾರದಾದಿಯಲ್ಲಿ ವೃತ್ತಿಯಲ್ಲಿ ಅನುಕೂಲ, ಬುದ್ಧಿಕೌಶಲ್ಯ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಲಾಭ, ಗೌರವ ಪ್ರಾಪ್ತಿ ತುಂಬ ಚೆನ್ನಾಗಿದೆ. ಹಾಲು, ಹೈನು, ಜಲಕ್ಷೇತ್ರದಲ್ಲಿ ಲಾಭ. ಸ್ನೇಹಿತರು, ಬಂಧುಗಳು ಸ್ವಲ್ಪ ಹುಷಾರಾಗಿರಬೇಕು. ಏನಂತ ಪ್ರಮಾದ ಇಲ್ಲ. ಗುರುದೃಷ್ಟಿಗಿದೆ ಚತುರ್ಥ ಸ್ಥಾನಕ್ಕೆ, ಹೀಗಾಗಿ ಆತಂಕ ಪಡಬೇಡಿ, ಎಚ್ಚರಿಕೆ ಬೇಕಷ್ಟೆ. ಚೆನ್ನಾಗಿದೆ, ಹೆಚ್ಚಿನ ಪಾಲು ತುಂಬ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಕಾರಣ ಲಾಭದಲ್ಲಿ ಸಂಚರಿಸುವಂಥ ಲಾಭಾಧಿಪತಿ ಕರ್ಮಸ್ಥಾನದ ಗುರು ಸುಖಾಧಿಪತಿ. ಹೀಗಾಗಿ ಕೆಲಸ ಕಾರ್ಯಗಳಲ್ಲೂ ಸುಖವಾಗಿ ಆರಾಮಾಗಿ ಯಾವುದೇ ಹೊರೆ ಇಲ್ಲದೆ, ಇನ್ನೊಬ್ಬರು ಕಿರಿಕಿರಿ ಇಲ್ಲದೆ, ನಿಮ್ಮ ಕೆಲಸಕ್ಕೆ ಇನ್ನೊಬ್ಬರು ಸಹಕಾರ ಸಿಕ್ ಸಿಕ್ಕು ಹೀಗೆ ಕೆಲಸಗಳನ್ನು ಒಂದು ರೀತಿಯಲ್ಲಿ ಏನು ಆನಂದವಾಗಿ ಕೆಲಸ ಮಾಡ್ತೀರಾ, ಆ ರೀತಿಯಲ್ಲಿ ಅನುಕೂಲಕರವಾಗಿದೆ. ಮತ್ತು ಅದಕ್ಕೆ ಲಾಭವೂ ಬರುತ್ತೆ, ವಿಶೇಷವಾದ ಲಾಭಗಳನ್ನು ಕಾಣ್ತೀರಾ ಈ ವಾರದಲ್ಲಿ. ಹೀಗಾಗಿ ಚೆನ್ನಾಗಿದೆ. ಹಣ ಬರ್ತಾ ಇದ್ದರೆ ಅದು ಕೊಡುವಂಥ ಆನಂದ ಬೇರೆ ಇದೆ. ಕೆಲಸ ಎಷ್ಟಾದ್ರು ಮಾಡೋಣ, ಹಣ ಬರ್ತಾ ಇದೆಯಾ ಅದು ಇಂಪಾರ್ಟೆಂಟ್. ಆ ರೀತಿಯ ಒಂದು ಯಾವ ಸಹಜವಾದ ಬಯಕೆ, ಆಸಕ್ತಿ ಇರ್ತದೋ ಸಂತೋಷ, ಅದೆಲ್ಲ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಯೋಚನೆ ಮಾಡಬೇಡಿ. ಇನ್ನು ವಾರದ ಅಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಚಂದ್ರ ಜನ್ಮದಲ್ಲಿ ಸಂಚರಿಸ್ತಾನೆ, ತುಂಬ ಒಳ್ಳೆಯದು. ವೃತ್ತಿಯಲ್ಲಿ ಅನುಕೂಲ, ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ಆತಂಕ ಬರಬಹುದು, ಉದರಬಾಧೆ ಬರಬಹುದು, ಸ್ವಲ್ಪ ಗಮನ ಇಟ್ಟುಕೊಳ್ಳಿ. ಮತ್ತು ಬುದ್ಧಿ ಸ್ವಲ್ಪ ವ್ಯತ್ಯಾಸ ಆಗಿಬಿಡಬಹುದು. ಹೀಗಾಗಿ ಲಾಭ ಬರ್ತಾ ಇದೆ ಹೌದು, ಆದರೆ ಆಲೋಚನಾ ಶಕ್ತಿ ಕಳ್ಕೊಂಡ್ಬಿಡ್ತೀರಾ, ತಪ್ಪು ತಪ್ಪು ನಿರ್ಣಯ ಮಾಡೋ ಸಾಧ್ಯತೆ, ಇನ್ಯಾರಿಗೋ ಶ್ಯೂರಿಟಿ ಹಾಕ್ಬಿಡೋದು, ಇನ್ಯಾವುದೋ ಪ್ರಾಮಿಸನ್ನು ಒಪ್ಕೊಂಡ್ಬಿಡ್ತಕ್ಕಂಥದ್ದು, ಅಂಥದ್ದೊಂದು ಸುಳಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರಿಕೆ ಇರಲಿ ಅನ್ನೋದನ್ನು ಸೂಚಿಸ್ತಾ ಇದೆ. ಹುಷಾರು. ಪ್ರಾರ್ಥನೆಗೆ ಕನ್ಯಾ ರಾಶಿಯವರು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಅದು ನಿಮ್ಮ ಚಿತ್ತವನ್ನು ಚಂಚಲ ಮಾಡದೆ ಒಳ್ಳೆಯ ಸ್ಥಿರ ಬುದ್ಧಿ, ಸ್ಥಿರಚಿತ್ತವನ್ನು ತಂದುಕೊಡುತ್ತೆ. ಲಲಿತಾ ಸಹಸ್ರನಾಮ ತಪ್ಪದೆ ಹೇಳ್ಕೊಳ್ಳಿ. ಇದು ಕನ್ಯಾವರೆಗಿನ ಫಲಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.